ನಮಸ್ಕಾರ ವೀಕ್ಷಕರೇ, ನಾನಿವತ್ತು ನಿಮಗೆ ಹಳ್ಳಿ ಸ್ಟೈಲಲ್ಲಿ ಸಬ್ಬಕ್ಕಿ ಸೊಪ್ಪಿನ ಮೊಸೊಪ್ಪು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದು ಆಲ್ರೆಡಿ ಕೂಗಿಸ್ಬಿಟ್ಟಿದ್ದೀನಿ ಐಟಮ್ ಎಲ್ಲ ಹಾಕ್ಕೊಂಡು. ಅದು ವಿಡಿಯೋ ಡಿಲೀಟ್ ಆಗಿಬಿಟ್ಟಿದೆ, ಏನೇನು ಹಾಕ್ತೆ, ಹೇಗೆ ಕ್ಲೀನ್ ಮಾಡೋದು ಎಲ್ಲ ಇತ್ತು, ಅದು ಡಿಲೀಟ್ ಆಗಿಬಿಟ್ಟಿದೆ, ಕ್ಷಮೆ ಇರಲಿ. ನಾನು ನಿಮ್ಗೆ ಹೇಳ್ಕೊಡ್ತೀನಿ ಅದಕ್ಕೆ ಏನೇನು ಹಾಕಿ ಕೂಗಿಸ್ಬೇಕಂತ. ಇದನ್ನೆಲ್ಲ ಹಾಕ್ಕೊಂಡು ರುಬ್ಬಿ, ಮತ್ತು ಕೂಗ್ಸಿರೋ ನೀರಿರುತ್ತಲ್ಲ ಅದನ್ನು ಚೆಲ್ಲಬಾರ್ದು, ಅದಕ್ಕೇ ರುಬ್ಬಿಟ್ಟು ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ನಾನೆಲ್ಲ ಐಟಮ್ ಹಾಕಿ ರುಬ್ಬಿ ಅದನ್ನು ಅದರೊಳಗಡೆ ನೀರೊಳಗಡೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಏನೇನು ಐಟಮ್ ಹಾಕೋದು ಅಂದರೆ, ಸೊಪ್ಪನ್ನು ತೊಗೊಂಡು ನೀಟಾಗಿ ಸೋಸ್ಕೊಂಡು ಅದರಲ್ಲಿ, ಯಾಕಂದರೆ ಹುಲ್ಲಿರುತ್ತೆ, ಗರಿಕೆ ಹುಲ್ಲು ಆ ಥರದ್ದೆಲ್ಲ ಇರುತ್ತೆ, ನಾವು ಕಾಣಿಸಲ್ಲ, ಎರಡು ಒಂದೇ ಥರ ಇರುತ್ತೆ. ಅದನ್ನು ನೀಟಾಗೆ ಕ್ಲೀನ್ ಮಾಡಿಕೊಂಡು ತೊಳೆದು ನೀಟಾಗೆ, ಜೊತೆಗೆ ಸ್ವಲ್ಪ ನಾನು ಪಾಲಕ್ ಕೂಡ ಹಾಕಿದ್ದೀನಿ, ಯಾಕಂದರೆ ಅದು ಸಬ್ಬಕ್ಕಿ ಸೊಪ್ಪು ತುಂಬ ಹೀಟಲ್ವಾ, ಒಳ್ಳೆಯದು, ಬಟ್ ತುಂಬ ಹೀಟಾಗಿಬಿಡುತ್ತೆ ಅಂದ್ಬಿಟ್ಟು ನಾನು ಸಬ್ಬಕ್ಕಿ ಸೊಪ್ಪು ಒಂದು ಕಟ್ಟು ಹಾಕಿದ್ದೀನಿ. ಅದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದಕ್ಕೆ ನೀವು ಬೇಳೆ, ಟೊಮೆಟೊ, ಈರುಳ್ಳಿ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಉಪ್ಪು ಹಾಕಿ ಚೆನ್ನಾಗಿ ಕೂಗಿಸ್ಕೊಳ್ಳಿ. ಅದನ್ನು ಸೋರ್ದೊಗೊಂಡು ಅದು ಆರಿದ ಮೇಲೆ ರುಬ್ಬಿ ಅದನ್ನು ಹಾಕ್ಕೊಳ್ಳಿ. ರುಬ್ಬಬೇಕಾದ್ರೆ ಮತ್ತು ಮನೆ ಪುಡಿ ಹಾಕ್ಕೊಳ್ಳಿ, ಖಾರದ ಪುಡಿ ಹಾಕ್ಬೇಡಿ. ಮನೆ ಪುಡಿ ಹಳ್ಳೀಲಿ ಮಾಡ್ಕೊಂಡಿರ್ತಾರೆ ಗೊತ್ತಾ, ಸಾಂಬಾರು ಪುಡಿ, ಅದು ತುಂಬ ಚೆನ್ನಾಗಿರುತ್ತೆ. ಅದು ಇಲ್ಲಿ ಪ್ಯಾಕೆಟೆಲ್ಲ ಸಿಗುತ್ತೆ ಬೆಂಗಳೂರಲ್ಲಿ, ಅದನ್ನು ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ರುಬ್ಕೊಂಡು ಇಟ್ಕೊಳ್ಳಿ. ಅದಾದಮೇಲೆ ಒಗ್ಗರಣೆಗೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಸಾಸಿವೆ ಇದನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಒಂದು ಪಾತ್ರೆಗೆ ಎಣ್ಣೆ ಹಾಕಾದ್ಮೇಲೆ ಸಾಸಿವೆನ ಹಾಕಿ ಅದು ಚಿಟಪಟ ಅಂತ ಸಿಡಿಲಿ. ಅದಾದ ಮೇಲೆ ಅದಕ್ಕೆ ಈರುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಬೇಕು. ಆದರೆ ನಾನಿಲ್ಲಿ ಕರಿಬೇವನ್ನ ಹಾಕ್ತಾಯಿಲ್ಲ, ಕರಿಬೇವು ನನಗೆ ಇರಲಿಲ್ಲ ಮನೇಲಿ, ಹಾಗಾಗಿ ಬರೀ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಸಾಸಿವೆ ಇಷ್ಟರಲ್ಲೇ ಒಗ್ಗರಣೆನ ಮುಗಿಸ್ತಾ ಇದ್ದೀನಿ. ಕರಿಬೇವು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು, ಗಮ್ ಅಂತಿರುತ್ತೆ ಮಸೊಪ್ಪು. ಇದ್ದರೆ ನೀವು ಹಾಕ್ಕೊಳ್ಳಿ, ನಾನು ಇರಲಿಲ್ಲ ಹಾಗೆ ಮಾಡ್ತಾಯಿದ್ದೀನಿ. ನೀಟಾಗಿ ಫ್ರೈ ಮಾಡಿ, ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ತುಂಬ ಈಸಿ ಮೊಸೊಪ್ಪು ಮಾಡೋದು ಮತ್ತು ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಮುದ್ದೆ ಇದ್ಬಿಟ್ರಂತೂ ಕಾಂಬಿನೇಷನು ಸಖತ್ತಾಗಿರುತ್ತೆ. ಈ ಚಳಿಗಾಲದಲ್ಲಂತೂ ಮಾಡ್ಕೊಂಡು ತಿಂದರೆ ಇನ್ನೂ ಸೂಪರಾಗಿರುತ್ತೆ. ಮೊಸೊಪ್ಪು ಮುದ್ದೆ ಮಾಡಿಕೊಂಡು ಜೊತೆಗೊಂದು ಬೋಂಡ ಗಿಂಡ ಮಾಡ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಇದ್ರ ಮುಂದೆ ಯಾವ ನಾನ್ ವೆಜ್ ಅಡುಗೆನೂ ಏನೂ ಇಲ್ಲ, ಹಾಗಿರುತ್ತೆ. ನೋಡಿ, ನೀಟಾಗಿ ಫ್ರೈ ಮಾಡ್ಕೋಬೇಕು. ನೀಟಾಗಿ ಫ್ರೈ ಆಗಲಿ. ಅದಾದಮೇಲೆ ಇದಕ್ಕೆ ನಾವು ಕಲಸಿಟ್ಕೊಂಡಿದ್ವಲ್ಲ, ಅಂದರೆ ಎಲ್ಲ ಹಾಕಿ ಕೂಗಿಸಿ ರುಬ್ಬಿ ಇಟ್ಕೊಂಡಿದ್ವಲ್ಲ ಬೇಳೆ, ಸೊಪ್ಪು, ತರಕಾರಿ ಇದೆಲ್ಲ ಹಾಕಿ ಅದನ್ನು ಆಮೇಲೆ ಹಾಕಬೇಕು. ನಾನು ಇನ್ನೂ ಚೆನ್ನಾಗಿ ಫ್ರೈ ಮಾಡ್ತೀನಿ, ಯಾಕಂದರೆ ಅದು ಫ್ರೈ ಆದಷ್ಟು ಚೆನ್ನಾಗಿರುತ್ತೆ, ಘಮ ಘಮ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾವ ಥರ ವಿಡಿಯೋ ಮಾಡ್ಬೋದು ಅಂತ ಹೇಳಿ, ನಾನು ಅದೇ ಥರ ಮಾಡ್ತೀನಿ.
ನೋಡಿ, ಫ್ರೈ ಆಗ್ತಾ ಇದೆ, ನೀಟಾಗಿ ಫ್ರೈ ಆಗಲಿ. ಮತ್ತು ನೆಕ್ಸ್ಟ್ ಯಾವ ಅಡುಗೆನ ಮಾಡಬೇಕು ಅಂತೇಳಿ ನಾನು ಅದೇ ಅಡುಗೆನ ವೀಡಿಯೋ ಮಾಡ್ತೀನಿ ನಿಮಗೆ. ಹಳ್ಳಿ ಅಡುಗೆಗಳು ಬೇಕಾ, ಯಾವುದು ಬೇಕಂತ ಕಮೆಂಟ್ ಮಾಡಿ. ನೋಡಿ, ನೀಟಾಗಿ ಫ್ರೈ ಆಗ್ತಾಯಿದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಈಗ ರುಬ್ಬಿರೋವಂಥ ಸೊಪ್ಪುದ ರುಬ್ಬಿದ್ದೀನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಎಲ್ಲನೂ ಹಾಕಿ ಚೆನ್ನಾಗಿ ಕುದಿಯೋಕೆ. ಇದನ್ನು ವಾರದಲ್ಲಿ ಒಂದ್ಸಲಿನಾದರೂ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಸಬ್ಬಕ್ಕಿ ಸೊಪ್ಪು. ನೀಟಾಗಿ ಮಿಕ್ಸ್ ಮಾಡಬೇಕು. ಯಾವ ಒಂದು ಅಳತೆಗೆ ಬೇಕೋ ಆ ಅಳತೆಗೆ ತೆಳು ಬೇಕಾ ಗಟ್ಟಿ ಬೇಕಾ ಅಂತ ನೋಡಿಕೊಂಡು ನೀವು ತೆಳುಗೆ ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಗಟ್ಟಿಗೆ ಬೇಕಂದರೆ ಹಾಗೇ ಇರಲಿ. ನಮಗೆ ಮೀಡಿಯಮ್ ಆಗಿರಬೇಕು. ನಾವು ಈ ಮೀಡಿಯಮ್ ಅಳತೆಗೆ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಕುದೀಲಿ ಅದು. ಸಬ್ಬಕ್ಕಿ ಸೊಪ್ಪಿನ ಪಲ್ಯ ಕೂಡ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಮೊಸೊಪ್ಪಂತೂ ಇನ್ನೂ ಸೂಪರಾಗಿರುತ್ತೆ. ಸೈಡ್ಸ್ಗೆ ಬೋಂಡ ಇದ್ದರೆ ಸಖತ್ತಾಗಿರುತ್ತೆ. ನಾನು ಹಪ್ಪಳ ಮಾಡಿದ್ದೆ, ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿನ್ನಿ. ಮತ್ತು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ ಅಳತೆಗೆ. ಕಲ್ಲುಪ್ಪು ಹಾಕ್ಬೇಕು ಯಾವಾಗ್ಲೂ, ತುಂಬ ಟೇಸ್ಟ್ ಬರುತ್ತೆ. ನೀವು ಯಾವುದೇ ಅಡುಗೆಗಾದ್ರೂ ಕಲ್ಲುಪ್ಪು ಹಾಕಬೇಕು. ಪುಡಿ ಉಪ್ಪು ಹಾಕಿದ್ರೆ ಅಷ್ಟು ಟೇಸ್ಟ್ ಇರೋಲ್ಲ. ಬೇಕಲ್ಲಿ ಟ್ರೈ ಮಾಡಿ ನೋಡಿ. ಪುಡಿ ಉಪ್ಪು ಏನಿದ್ರು ಬರೀ ತಟ್ಟೆಗಷ್ಟೇ ಸೀಮಿತ. ಈ ತಿಂಡಿಗಳಿಗೆ ಚಿತ್ರಾನ್ನ ಈ ಥರದಕ್ಕೆ ಓಕೆ. ಬಟ್ ಕಲ್ಲುಪ್ಪು ಅಡುಗೆ, ಈ ಸಾಂಬಾರು ಇದಕ್ಕೆಲ್ಲ ಕಲ್ಲುಪ್ಪು ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ನಾನು ಅಂದರೆ ಇದನ್ನು ಸೊಪ್ಪೆಲ್ಲ ಕೂಗಿಸ್ಬೇಕಾದ್ರೂ ನಾನು ಉಪ್ಪು ಹಾಕಿದ್ದೆ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅಳತೆಗೆ ಹಾಕ್ಕೊಳ್ಳಿ. ನಾನು ಈಗ ಸ್ವಲ್ಪ ಉಪ್ಪನ್ನ ಹಾಕ್ತೀನಿ. ಮತ್ತು ಚೆನ್ನಾಗಿ ಕುದಿ ಬರಬೇಕಿದು ನೀಟಾಗಿ. ಈಗ ಉಪ್ಪನ್ನು ಹಾಕ್ಬಿಟ್ಟು ಸ್ವಲ್ಪ ಇನ್ನೂ ಚೆನ್ನಾಗಿ ಕುದಿಸೋಣ. ನೋಡಿ, ಕಲ್ಲುಪ್ಪು ಹಾಕಬೇಕು. ಈಗ ಅದು ಕುದೀತಾ ಇರಲಿ, ಚೆನ್ನಾಗಿ ಕುದ್ದಾಗಿದೆ. ಈಗ ನಾನಿಲ್ಲಿ ರೈಸ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಈ ರೈಸ್ ಬಂದುಬಿಟ್ಟು ರೇಷನ್ ಅಕ್ಕಿ. ಈ ಮೊಸೊಪ್ಪಿಗೆಲ್ಲ ರೇಷನ್ ಅಕ್ಕಿ ತುಂಬ ಚೆನ್ನಾಗಿರುತ್ತೆ. ಉಪ್ಸಾರಲ್ಲಿ ಮೊಸೊಪ್ಪಲ್ಲಿ ರೇಷನ್ ಅಕ್ಕಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಉಪ್ಸಾರು ಮೊಸೊಪ್ಪು ಮಾಡಿದಾಗೆಲ್ಲ ಇದೇ ಅಕ್ಕಿನ ಮಾಡೋದು, ತುಂಬ ಚೆನ್ನಾಗಿರುತ್ತೆ. ಬರೀ ತಿಂಡಿಗಳಿಗೆ ಮಾತ್ರ ನಾವು ಬೇರೆ ಅಕ್ಕಿ ಅಂಗಡಿಯಿಂದ ತಂದು ಯೂಸ್ ಮಾಡೋಂಥದ್ದು. ನಾವು ಬೇರೆ ಎಲ್ಲ ಇದೇ ಅಕ್ಕಿನೇ ತಿನ್ನೋದು, ಚೆನ್ನಾಗಿರುತ್ತೆ.
ಎರಡು ತಟ್ಟೆಗೂ ಅನ್ನನ ಬಡಿಸ್ಕೊಂಡು ಸಾಂಬಾರನ್ನ ಹಾಕ್ಕೊಂಡು ಬ್ಯಾಟಿಂಗ್ ಮಾಡೋಣ. ಮತ್ತು ನಿಮ್ಮನೇಲಿ ಇವತ್ತು ಏನು ಅಡುಗೆ ಅಂತ ಕಮೆಂಟ್ ಮಾಡಿ. ಎರಡು ಕಡೆಗೆ ರೈಸ್ನ ಹಾಕಾಯಿತು. ಬನ್ನಿ ನೀವು ನಮ್ಮ ಜೊತೆ ಊಟ ಮಾಡೋರಿ. ಈಗ ಮಸ್ಸೊಪ್ಪನ್ನ ಹಾಕ್ಕೊಳ್ಳೋಣ. ಚೆನ್ನಾಗಿ ಬೆಂದು ಕುದ್ದಾಗಿದೆ. ಈಗ ಎರಡೂ ತಟ್ಟೆಗೂ ಮಸ್ಸೊಪ್ಪನ್ನ ಹಾಕ್ಕೊಳ್ಳೋಣ. ನಮಗೆ ಮಸ್ಸೊಪ್ಪು ಜಾಸ್ತಿ ಇರಬೇಕು ನಮ್ಮ ಮನೇಲಿ ಎಲ್ಲರಿಗೂ. ಕೆಲವ್ರಿಗೆ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ತಿಂತಾರೆ. ನಮಗೆ ಅಂದರೆ ಅಡ್ಜಸ್ಟ್ ಮಾಡ್ಕೊಂಡು ಯಾವಾಗಾದರೂ ಸಾಂಬಾರು ಕಮ್ಮಿ ಇದೆ ಅಂದರೆ ತಿಂದ್ಬಿಡ್ತೀವಿ. ಬಟ್ ಇಲ್ಲ ಅಂದರೆ ನಮಗೆ ಸ್ವಲ್ಪ ಜಾಸ್ತಿ ಇರಬೇಕು ಸಾಂಬಾರು, ಹಾಗಾಗಿ ಜಾಸ್ತಿ ಹಾಕ್ತಾಯಿದ್ದೀನಿ. ನೋಡಿದವ್ರು ಅಂದ್ಕೋಬೋದು ಏನು ಇಷ್ಟೊಂದು ಸಾಂಬಾರು ಇಟ್ಟಿದ್ದಾಳೆ ಅಂತ. ನಮಗೆ ಸಾಂಬಾರು ಜಾಸ್ತಿ ಇದ್ರೇ ಇಷ್ಟ. ನಿಮಗೆ ಹೇಗಿದ್ದರೆ ಇಷ್ಟ ಅಂತ ಕಮೆಂಟ್ ಮಾಡಿ. ಜಾಸ್ತಿ ಹಾಕ್ಕೊಂಡು ತಿಂತೀರಾ ಇಲ್ಲ ಸ್ವಲ್ಪ ಹಾಕ್ಕೊಂಡು ತಿಂತೀರಾ ಅಂತ. ನಮ್ಮನೇಲಿ ಇದ್ದಾರೆ ಕೆಲವ್ರಿಗೆ ಜಾಸ್ತಿ ಹಾಕ್ಕೊಳ್ಳೋದೇ ಇಷ್ಟ, ಇನ್ನು ಕೆಲವ್ರಿಗೆ ಬರೀ ಸ್ವಲ್ಪ ಒಂದೇ ಸೌಟು ಅಷ್ಟೇ, ಅವ್ರು ಅದರಲ್ಲೇ ತಿಂದು ಮುಗಿಸ್ತಾರೆ. ನಮಗಂತೂ ಜಾಸ್ತಿ ಇರ್ಬೇಕು ಸಾಂಬಾರು. ನೋಡಿ ಎಷ್ಟು ಸಾಂಬಾರು ಹಾಕ್ಕೊತಾ ಇದ್ದೀನಿ. ಅಲ್ಲ ಮಸ್ಸೊಪ್ಪು ಚೆನ್ನಾಗಿರುತ್ತೆ. ಈಗ ತಿನ್ನೋಣವಾ? ತಿನ್ನೋಕ್ಕೂ ಮುಂಚೆ ನಮ್ಮ ಮನೆ ರಾಣಿ ಬಂದು ನಿಂತ್ಕೊಂಡಿದ್ಲು. ಅವಳಿಗೆ ಅವ್ರ ತಟ್ಟೆಲಿ ಹಾಕಿದ್ರೆ ತಿನ್ನಲ್ಲ, ಅವ್ರ ತಟ್ಟೆಗೆ ಆಲ್ರೆಡಿ ಹಾಕಿ ಬಂದಾಗಿದೆ ನಾನು ಅವಳ ಬಟ್ಲಿಗೆ. ಮೊದಲು ನಾವು ಅವಳಿಗೊಂದು ತುತ್ತು ಕೊಟ್ಟರೆ ಅದನ್ನು ತಿಂದುಬಿಟ್ಟು ಆಮೇಲೆ ಹೋಗಿ ಅವಳು ಅವಳ ತಟ್ಟೆಲಿ ತಿನ್ನೋದು. ಆಮೇಲೆ ಇದನ್ನು ಕಮೆಂಟ್ ಮಾಡಿಬಿಡಿ ನೆಲದಲ್ಲಿ ಹಾಕ್ತಾಯಿದ್ದೀರಾ ಅಂತ, ಅವಳಿಗೆ ಅಭ್ಯಾಸ ಆಗಿಬಿಟ್ಟಿದೆ. ಅವಳ ತಟ್ಟೆಲಿ ಹಾಕ್ಬಿಟ್ಟು ಬಂದಿರ್ತೀನಿ ಫಸ್ಟ್, ಅವಳಿಗೇ ಕೊಡೋದು ನಮ್ಮ ಮನೇಲಿ. ಅವಳು ತಿನ್ನಲ್ಲ, ನಮ್ದು ಒಂದು ತುತ್ತು ಕೊಟ್ಮೇಲೆ ತಿನ್ನೋದು. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ.